ವಿಚಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಶೇಷವಾದಂತ ಎಸ್ ಐ ಟಿ ತಂಡವನ್ನ ಮಾಡಿ ತನಿಖೆ ಸೂಕ್ತವಾಗಿ ಮಾಡಬೇಕು ಅಂತ ಹೇಳಿ ಒತ್ತಡವನ್ನ ಹಾಕಿದ್ದೇವೆ. ಹಾಗೂ ಇವತ್ತು ನಿನ್ನೆ ತಮಗೆಲ್ಲ ಗೊತ್ತಿದ್ದಂತೆ ಏನು ಹಿಂದೆ ಭಾರತ ದೇಶದ ರಾಜಕೀಯದ ಇತಿಹಾಸದಲ್ಲೇ ನಡೆದಿರಂತ ಎಚ್ ಐ ವಿ ಸೋಂಕನ್ನ ಹರಡಿಸುವಂತ ಒಂದು ಕ್ರೂರವಾದಂತ ಒಂದು ವ್ಯವಸ್ಥೆನ ಮುನಿರತ್ನ ಅವರು ಮಾಡಿದ್ದಾರೆ ಅಂತ ಕೇಳಿ ಬಹಳಷ್ಟು ಬೇಸರ ಆಯ್ತು. ಅದನ್ನು ಸಹ ಸೂಕ್ತವಾದಂತ ತನಿಖೆನ ಮಾಡಿ ಇವತ್ತು ತಮಗೆಲ್ಲ ತಿಳಿದಂತೆ ಬಿಜೆಪಿಯ ನಾನಾ ತರ ನಾಯಕರುಗಳು ಅವ್ರಿಗೆ ಸೋಂಕಿ ಸೋಂಕಿತರಾಗಿ ಮಾಡ್ಬೇಕು ಅಂತ ಹೊರಟಿರೋಂಥದ್ದನ್ನ ಕೇಳಿ ನಾವು ಪಕ್ಷಾತೀತವಾಗಿ ಪ್ರತಿಯೊಬ್ಬ ರಾಜಕೀಯ ನಾಯಕರುಗಳನ್ನ ಹಿತಕ್ಕೋಸ್ಕರ ಮತ್ತು ಕರ್ನಾಟಕ ರಾಜ್ಯದ ಎಲ್ಲ ಪ್ರಜೆಗಳ ಹಿತಕ್ಕೋಸ್ಕರ ಇಂಥ ಒಂದು ವ್ಯಕ್ತಿಯ ಚಿಂತನೆ ಬಹಳಷ್ಟು ನೋವು ತಂದಿದೆ. ಅದು ಬದಲಾವಣೆ ಆಗ್ಬೇಕಂತ ಅಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಸೂಕ್ತವಾದಂತ ತನಿಖೆನ ಎಸ್ ಐ ಟಿ ಅವ್ರು ಮಾಡ್ಲಿ ಅಂತೇಳಿ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಡವನ್ನು ಹಾಕಿದ್ದೇವೆ. ಇದ್ರ ಜೊತೆಗೆ ನಾವೆಲ್ಲ ಆಲೋಚನೆ ಮಾಡುವಂಥದ್ದು ನಿಮ್ಮ ಮುಂದೆ ಹೇಳ್ಬೇಕು ಅಂತ ಅಂದ್ರೆ ಮುನ್ ಮುನಿರತ್ನ ಒಬ್ಬರೇ ಇಲ್ಲ ಇದರಿಂದ. ಎಲ್ಲೋ ಒಂದ್ ಕಡೆ ಆರ್ ಅಶೋಕ್ ಅವರು, ಕುಮಾರಸ್ವಾಮಿ ಅವರು, ಸಿ ಟಿ ರವಿ ಅವರ ಕುಮ್ಮಕ್ಕಲ್ಲಿ ಮುನಿರತ್ನವರು ಮಾಡ್ತಾ ಇದ್ದಾರೆ ಅಂತ ನಾವು ಭಾವಿಸ್ತೇವೆ ನಾವು. ಸೊ ಹಾಗಾಗಿ ಇವತ್ತು ಬಹಳಷ್ಟು ಜನ ಆ ರಾಜರಾಜೇಶ್ವರಿ ನಗರದ ಪ್ರಜೆಗಳು ಮತ್ತು ಬೆಂಗಳೂರಿನಲ್ಲಿ ಸಾಕಷ್ಟು ಮುಖಂಡರುಗಳಿಗೆ ಸೋಂಕಿತರಾಗಿದ್ದಾರೆ ಅಂತ ತಿಳಿದು ಬಂದಿದೆ. ನಾನು ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೇನೆ, ಎಲ್ಲೆಲ್ಲಿ ಈ ತರ ಆದಂತ ಸನ್ನಿವೇಶಗಳನ್ನ ಅವ್ರಿಗೆಲ್ಲರಿಗೂ ಪಾಪ ನಿವಾರಣೆ ಮಾಡ್ಬೇಕು ಅಂದ್ರೆ ಈ ಎಸ್ ಐ ಟಿ ತನಿಖೆ ಮೂಲಕನೇ ಆಗ್ಬೇಕು. ಇದು ನಿವಾರಣೆ ಮಾಡ್ಬೇಕು ಅಂದ್ರೆ ಒಂದು ದೊಡ್ಡ ಮಟ್ಟದ ತನಿಖೆಯಾಗಿ ಹೊರ ಬರಬೇಕು ಅಂತ ಒಂದು ನಮ್ಮೆಲ್ಲರ ಚಿಂತನೆ. ಇವತ್ತು ನಾವು ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ನಮ್ಮ ಅಧ್ಯಕ್ಷರ ಜೊತೆ ಮಾತನಾಡಿ ಗವರ್ನರ್ಗೆ ನಮ್ಮ ಒಕ್ಕಲಿಗರು ಮತ್ತು ದಲಿತ ಶಾಸಕರು ನಾವೆಲ್ಲ ಹೋಗಿ ಅವ್ರಿಗೂ ಸಹ ಇದನ್ನ ರೆಪ್ರೆಸೆಂಟ್ ಮಾಡ್ತೇವೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.